ಯಾವಾಗ ಇದನ್ನು ಇಡ್ಲಿಕ್ಕೆ ಪ್ರಾರಂಭ ಮಾಡಿಕೊಂಡಲ್ಲ ನಾನು, ಇದರ ಬಗ್ಗೆ ಗೋಮಯದಲ್ಲಿ ಈ ವಿಕಿರಣವನ್ನು ನಿಯಂತ್ರಣ ಮಾಡುವ ಶಕ್ತಿ ಇದೆ, ಅದನ್ನು ದುಷ್ಪರಿಣಾಮವನ್ನು ಕಡಿಮೆ ಮಾಡುತ್ತೆ ಅಂತೇಳಿ ಸಾಕಷ್ಟು ವೈಜ್ಞಾನಿಕವಾಗಿ ಶೋಧ ಮಾಡಿದ್ದಾರೆ.
ಹೌದು ಹೌದು. ಹ್ಮ್.
ರಾಷ್ಟ್ರೀಯ ಕಾಮಧೇನು ಆಯೋಗದವರು ಈಗ 5-6 ವರ್ಷ ಹಿಂದೆಯೇ ಶೋಧ ಮಾಡಿ ಪ್ರಕಟ ಮಾಡಿದ್ದಾರೆ. ಹೀಗೆ ಮಾಡಿ ಇಟ್ಟುಕೊಂಡೆ ಅದ್ಭುತವಾದ ಪ್ರಭಾವ ಆಗಿದೆ.
ಹಾಂ,
ಮೊಬೈಲಿಗೆಲ್ಲ ಹಾಕಲಿ ಚಿಪ್ ಬರ್ತದೆ, ಹಿಂದ್ಗಡೆ ರೇಡಿಯೇಷನ್ ಕಂಟ್ರೋಲ್ ಚಿಪ್ ಅಂತ ಹೇಳಿ ಬರ್ತಾರಲ್ಲ, ಅವರು ಈಗ ಈ ಬಹುರಾಷ್ಟ್ರ ಕಂಪನಿಗಳೆಲ್ಲ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಮಾರುಕಟ್ಟೆಯಲ್ಲಿ.
ಹೌದು. ಹ್ಮ್ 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 ಹ್ಮ್.
ಅದರಲ್ಲಿ ಇರುವುದೇನು, ಕೇವಲ ಸಗಣಿನೇ, ಚಾಲನೆ ಮಾಡುವ ವೃತ್ತಿ ಅಲ್ಲ.
ಅದು ಗೊತ್ತಾಯ್ತು.
ಆದರೆ 2-2 ಸಾವಿರ ಕಿಲೋಮೀಟ್ರು ಕಾಶಿ ತನಕ ಕಾರನ್ನು ಚಾಲನೆ ಮಾಡ್ಕೊಂಡು ಹೋಗಿದ್ದೇನೆ. ಯಾವ ಗೋಶಾಲೆ ಇರಬೇಕಾದ್ರೂ ಮಾಡ್ಕೊಳ್ಬೋದು.
ಕರೆಕ್ಟ್.
ಏಕೆ ವಿಶೇಷವಾದ ತಂತ್ರಜ್ಞಾನ ಏನೂ ಅಗತ್ಯ ಇಲ್ಲ, ಹೌದಾ?
ಏನು ಬೇಡ ಇಲ್ಲ, ಏನು.
ಅಸ್ತಮಾ ಹೇಳುವುದೇ ಇಲ್ಲ ನಂಗೀಗ, ಎಲ್ಲ ಹೋಗ್ಬಿಟ್ಟಿದೆ ಈ ಗೋಸೇವೆಯಿಂದ ನಂಗೆ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ಲು ಬಹುತೇಕವಾಗಿ ನಿಮಗೆ ಗೊತ್ತಿರುವ ಹಾಗೆ ಈ ದೇಶ, ಈ ದೇಶದ ಧರ್ಮ, ಸನಾತನ ಧರ್ಮ, ನಮ್ಮ ಅಸ್ಮಿತೆ, ನಮ್ಮ ಸಂಸ್ಕೃತಿ ಇದಕ್ಕೆ ಮೀಸಲಾಗಿದೆ ಅನ್ನೋದನ್ನು ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ನನ್ನ ಚಾನಲ್ನಲ್ಲಿ ನಾನು ನಿರಂತರವಾಗಿ ನನ್ನ ಕೈಗೆ ಎಟುಕದಷ್ಟು ದಕ್ಕಿದಷ್ಟು ಗೋಶಾಲೆ, ಗೋಶಾಲೆಯ ಮಹತ್ವ ಮತ್ತು ಗೋಶಾಲೆಯ ಸಮಸ್ಯೆ, ಅದರ ಇಡೀಯದಾದಂಥ ಸವಾಲುಗಳು ಇವೆಲ್ಲವನ್ನ ಇಟ್ಟುಕೊಂಡು ಕನಿಷ್ಠ ಮಟ್ಟ ಒಂದು ತಿಂಗಳಿಗೆ ಎಲ್ಲಾದರೂ ಒಂದು ಗೋಶಾಲೆಗಾದರೂ ನಾನು ಹೋಗಿ ಬರೋದು ಒಂದು ರೂಢಿ. ಬಹಳ ಕಾಲದಿಂದ ನನ್ನ ಹುಟ್ಟೂರಿನ ಪಕ್ಕದಲ್ಲಿ ನನ್ನ ಅಜ್ಜನ ಮನೆಗೆ ಹೋಗುವ ದಾರಿಯಲ್ಲಿ ಜಡ್ಡಿಗದ್ದೆಯಲ್ಲಿರುವಂಥ ಶ್ರೀ ಶಿವಸದ್ಗುರು ಗೋಶಾಲೆಗೆ ಬರಬೇಕು, ಇದನ್ನು ನೋಡಬೇಕು. ಇಲ್ಲಿ ಆಗ್ತಾ ಇರುವಂಥ ಒಂದು ಹೊಸ ಹೊಸ ಗೋ ಗವ್ಯ ಅಥವಾ ಗೋ ಉತ್ಪನ್ನ ಆಧಾರಿತ ಈ ಸಮಾಜಕ್ಕೆ, ಈ ಬದುಕಿಗೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಆಯುಷ್ಯ ವೃದ್ಧಿಗೆ ಏನನ್ನೆಲ್ಲ ಇವರು ಮಾಡ್ತಾ ಇದ್ದಾರೆ, ಅದರ ಜೊತೆ ಜೊತೆಗೆ ಗೋವುಗಳ ಸಾಕಣೆ, ಇಂಥದ್ದೆಲ್ಲವನ್ನ ನಿಮ್ಮೆದುರು ಚಿತ್ರಿಸಬೇಕು ಅಂತ ಬಹಳ ಕಾಲದಿಂದ ಅಂದ್ಕೊಂಡಿದ್ದೆ. ಆ ಸುದಿನ, ಆ ಯೋಗ ಇವತ್ತು ಬಂದಿದೆ. ಹಾಗಾಗಿ ಶ್ರೀ ದತ್ತಾತ್ರೇಯ ಭಟ್ ಅವರ ಮನೆಗೆ ಬಂದಿದ್ದೇನೆ, ಗೋಶಾಲೆಗೆ ಬಂದಿದ್ದೇನೆ, ಅವರನ್ನು ಮಾತಾಡಿಸ್ತೇನೆ. ಅದರಿಂದ ಬಹುಶಃ ನಿಮಗೂ ಒಂದಿಷ್ಟು ಸ್ಫೂರ್ತಿ, ನಿಮಗೂ ಒಂದಿಷ್ಟು ಮಾಹಿತಿ ಇವೆಲ್ಲವೂ ದಕ್ತದೆ. ಮತ್ತು ನೀವು ನಿಮ್ಮ ಜೀವನದಲ್ಲಿ ಗೋವಿನ ಬಗ್ಗೆ ಇರುವಂಥ ಪ್ರೀತಿ ವಿಶ್ವಾಸವನ್ನು ಹೆಚ್ಚಿಸ್ಕೊಳ್ತಾ ನೀವು ಅದರ ಉತ್ಪನ್ನದಿಂದ ಆಗುವಂಥ ಬೇರೆ ಬೇರೆ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ನಿಮ್ಮ ಬದುಕನ್ನು ಸಮೃದ್ಧಗೊಳಿಸ್ಕೊಳ್ತೀರಿ. ಅದಕ್ಕೆ ನಾವೊಂದು ಸಣ್ಣ ಸೇತುವೆ, ಸೇತು ಬಂಧ ಇದು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ದತ್ತಾತ್ರೇಯ ಭಟ್ರೆ, ಈಗ ನಾವು ಗೋಶಾಲೆಯ ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬಂದೆವು. ಈಗ ಇಲ್ಲಿ ನೀವು ಬಹುಶಃ ಇದನ್ನ ಯಜ್ಞಕ್ಕೆ ಇತ್ಯಾದಿಗೆ ಸಂಬಂಧಪಟ್ಟು ಮಾಡ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ. ಇದು ಏನಿದು?
ಇದು ವಾಸ್ತವಿಕವಾಗಿ ಇದೊಂದು ಬೇಸ್ ಎಲ್ಲದಕ್ಕೂ.
ಹಾಂ, ಹ್ಮ್
ನೀವು ಹೇಳಿದಾಗೆ ನಿಶ್ಚಿತವಾಗಿಯೂ ಅಗ್ನಿಹೋತ್ರಕ್ಕೆ ಈ ಕುಳ್ಳು ತುಂಬ ಪ್ರಮಾಣದಲ್ಲಿ ಹೋಗ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ಏನು ಮಾಡ್ತೀವಿ ನಾವು ಕೇಳಿದ್ರೆ, ತುಪ್ಪ ಹಾಕಿ ಮಾಡಿಬಿಡ್ತೀವಿ. ಅದಕ್ಕೆ ಮಾಡುವ ಒರಿಜಿನಲ್ ತುಪ್ಪ ಅಂದರೆ ನಮ್ಮದು ಅದೇ ಇರ್ತದೆ ತಾನೆ.
ಹ್ಮ್ ಒರಿಜಿನಲ್ ತುಪ್ಪ ಹಾಕಿ. ಹ್ಮ್ ಹ್ಮ್ ಹೌದು.
ಹಾಂ, ದೇಶೀಯ ಹಸುವಿನ ತುಪ್ಪವನ್ನು ಹಾಕಿ ಈಗ ಹಪ್ಪಳ ಮಾಡುವಾಗ ಯಾವ ಥರ ಈ ಕೆಳಗೆ ಎಣ್ಣೆ ಹತ್ತಾರೆ, ಹಾಗೆ ನಾವು ತುಪ್ಪ ಹಚ್ಚಿ ಇದನ್ನು ಸಗಣಿ ಒಣಗಿಸ್ಬಿಡ್ತೀವಿ.
ಹ್ಮ್ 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 ಹ್ಮ್
ಹಾಗಾಗಿ ಇದರಲ್ಲಿ ತುಪ್ಪದ ಅಂಶ ಇದೆ, ಆಯಿತಾ.
ಇದೆ. ಹ್ಮ್
ಇದು ಏನೇನಕ್ಕೆ ಉಪಯೋಗ ಕೇಳಿದ್ರೆ, ಒಂದು ಯಜ್ಞಕ್ಕೆ ಬರುತ್ತೆ, ಅಗ್ನಿಹೋತ್ರಕ್ಕೆ.
ಹ್ಮ್ ಹ್ಮ್
ಅಕಸ್ಮಾತ್ ಯಾರಿಗೋ ಒಂದು ಪ್ರಾಕೃತಿಕವಾದಂಥ ತುಪ್ಪ ಸಿಗಲಿಕ್ಕಿಲ್ಲ ಅಂತ ಇಟ್ಕೊಳ್ಳಿ, ಶುದ್ಧವಾದಂಥ ತುಪ್ಪ ಸಿಗೋದು ಕಷ್ಟ ಇವತ್ತು.
ಹೌದು, ಕಷ್ಟ ಕಷ್ಟ.
ಆದರೆ ಇದರಲ್ಲಿ ತುಪ್ಪದ ಅಂಶ ಇರುತ್ತೆ.
ಹ್ಮ್
ನಾವಿಲ್ಲಿ ತುಪ್ಪ ಸುರಿದಿಲ್ಲ, ತುಪ್ಪ ಸವರಿದ್ದೇವೆ ಅಷ್ಟೆ, ಆಯಿತಾ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್
ಎರಡನೇದು, ಇದರಿಂದ ಗೋರಕ್ಷ ಕವಚ, ಇದು ಬಹಳ ಉಪಯೋಗ ಆಗಿದೆ.
ಹ್ಮ್ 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 ಹ್ಮ್
ಅದರದ್ದು ಆಮೇಲೆ ಕೊಡ್ತೇನೆ ವಿವರಣೆ, ಇದರದ್ದೇನು ಅನುಭವ ಏನಿದೆ ಅಂತ ಹೇಳ್ತೇನೆ ನಾನು, ಸ್ವಂತ ಅನುಭವನ. ಗೋರಕ್ಷಕ್ಕೆ ಬರುತ್ತೆ, ಏನೂ ಆಗಿಲ್ಲ. ಇದರದ್ದು ನಾವು ಪುಡಿ ಮಾಡಿ ಆ ಪುಡಿಯಿಂದ ಬೇರೆ ಬೇರೆ ಗವ್ಯೋತ್ಪನ್ನ ವಸ್ತುಗಳನ್ನು ತಯಾರು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಪುಡಿ ಮಾಡಲಿಕ್ಕೆ ಇದು ಬಹಳ ಅಗತ್ಯ ಇದೆ.
ಹ್ಮ್
ಮತ್ತು ಇದು ಬಹುಕಾಲ ಇರುವಂಥದ್ದು, ಹಾಳಾಗೋದಿಲ್ಲ ಬೇಗ.
ಹ್ಮ್
ನಿತ್ಯ ಆವತ್ತು ಹಾಕಿದ ಸಗಣಿಯನ್ನು 2 ತಾಸಿನ ಒಳಗೆ ಒಣಗಲಿಕ್ಕೆ ಹಾಕಿಬಿಡ್ತೀವಿ.
ಹ್ಮ್ ಹಾಕ್ಬಿಡ್ತೀರಿ.
ಹೌದು, ಹಾಗಾಗಿ ಸಗಣಿಯಲ್ಲೂ ಕೂಡ ಯಾವುದು ಕ್ರಿಮಿ ಇರುವುದಿಲ್ಲ.
ಹ್ಮ್ ಇರುವುದಿಲ್ಲ, ಅಂದರೆ ಕೊಳೆಸೋದಿಲ್ಲ ನೀವು.
ಸೊ ಒಂದು ಶುದ್ಧತೆ ಕೊಳೆಸುವುದಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಒಂದು ಶುದ್ಧತೆಯನ್ನು ತರಬೇಕಾದ್ರೆ ಇದಿಷ್ಟು ಗಮನ ಕೊಡ್ತೀವಿ.
ಹ್ಮ್
ಇವರೆಲ್ಲ ಅಷ್ಟು ಒಂದು ಸಂಪೂರ್ಣ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ ಇವರೆಲ್ಲ. ಹಾಗಾಗಿ
ನೀವು ಇದು ಯಾವ್ಯಾವ ರೀತಿ ಉಪಯೋಗಕ್ಕೆ ಬರ್ತದೆ?
ನೋಡಿ, ನಾನು ಮೊದಲು ಇದನ್ನು ಮಾಡಿದ್ದು ಗೋಮಯದ ಪುಡಿ ಮಾಡಿದ್ವಿ.
ಹ್ಮ್
ಗೋಮಯದ ಪುಡಿ ಮಾಡಿ ಏನಾಗಿದೆ ಕೇಳಿದ್ರೆ, ನಾನು ಆ ಪುಡಿಯನ್ನು ತೋರಿಸ್ತಾ ಇದ್ರೆ ವಿಶೇಷ ಇದು ಕೊಡ್ತೇನೆ ನಿಮಗೆ.
ಹ್ಮ್ ಅದು ಮಾತಾಡುವ. ಹೌದು.
ಹಾಂ, ಮಾಡೋಣ. ಆಮೇಲೆ ಗೋರಕ್ಷಾ ಕವಚ ನೋಡಿ, ಗೋರಕ್ಷಾ ಕವಚ ಅಂದರೆ ಇದನ್ನೇ ಇದು ಇಟ್ಕೊಳ್ಳೋದು.
ಹಾಂ. ಹ್ಮ್
ಇದರದ್ದು ಹಾಂ ನಿಮ್ಮ ಕೈಲಿದೆಯಲ್ಲ, ನಾನು ಇದನ್ನು ಯಾವಾಗಲೂ ಶರೀರದಲ್ಲಿ ಧಾರಣೆ ಮಾಡ್ತೇನೆ.
ಹ್ಮ್ ಹಾಂ.
ಇದರದ್ದು ಪ್ರಯೋಜನ ನಮಗೆ ಇಂಥದ್ದೇ ಅಂತೇಳಿ ನಮ್ಮ ಅಳತೆಗೆ ಸಿಗೋದಿಲ್ಲ.
ಹ್ಮ್
ಯಾವಾಗ ಇದನ್ನು ಇಟ್ಲಿಕ್ಕೆ ಪ್ರಾರಂಭ ಮಾಡಿಕೊಂಡಲ್ಲ ನಾನು, ಇದರ ಬಗ್ಗೆ ಗೋಮಯದಲ್ಲಿ ಈ ವಿಕಿರಣವನ್ನು ನಿಯಂತ್ರಣ ಮಾಡುವ ಶಕ್ತಿ ಇದೆ, ಅದನ್ನು ದುಷ್ಪರಿಣಾಮವನ್ನು ಕಡಿಮೆ ಮಾಡುತ್ತೆ ಅಂತೇಳಿ ಸಾಕಷ್ಟು ವೈಜ್ಞಾನಿಕವಾಗಿ ಶೋಧ ಮಾಡಿದ್ದಾರೆ.
ಹ್ಮ್ ಹೌದು ಹೌದು. ಹ್ಮ್
ರಾಷ್ಟ್ರೀಯ ಕಾಮಧೇನು ಆಯೋಗದವರು ಈಗ 5-6 ವರ್ಷ ಹಿಂದೆಯೇ ಶೋಧ ಮಾಡಿ ಪ್ರಕಟ ಮಾಡಿದ್ದಾರೆ.
ಹ್ಮ್
ಆಗ ಈಗ ಅದಕ್ಕೋಸ್ಕರ ಮೊಬೈಲಿಗೆಲ್ಲ ಹಾಕಲಿ ಚಿಪ್ ಬರ್ತದೆ, ಹಿಂದ್ಗಡೆ ರೇಡಿಯೇಷನ್ ಕಂಟ್ರೋಲ್ ಚಿಪ್ ಅಂತ ಹೇಳಿ ಬರ್ತಾರಲ್ಲ, ಅವರು ಈಗ ಈ ಬಹುರಾಷ್ಟ್ರ ಕಂಪನಿಗಳೆಲ್ಲ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಮಾರುಕಟ್ಟೆಯಲ್ಲಿ.
ಹೌದು. ಹ್ಮ್ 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 ಹ್ಮ್
ಅದರಲ್ಲಿ ಇರುವುದೇನು? ಕೇವಲ ಸಗಣಿನೇ, ಮತ್ತೇನಿಲ್ಲ.
ಹ್ಞೂ
ಚೆಂದ ಆಕಾರ ಮಾಡಿ ಒಂದಕ್ಕೆ ಒಂದು ಆಕರ್ಷಣೆ ಮಾಡಿರ್ತಾರೆ.
ಕರೆಕ್ಟು.
ಅದರಲ್ಲಿ ಇಷ್ಟು ಪ್ರಮಾಣ ಸಗಣಿ ಇರುತ್ತೆ.
ಹ್ಞೂ
ನನಗೇನು ಒಂದು ಅನಿಸುತ್ತೆ ಕೇಳಿದ್ರೆ, ಇದು ಸಗಣಿನೇ, ನಾನು ಇದಕ್ಕೆ ಒಂದು ಆಕರ್ಷಕವಾಗಿ ಏನು ಮಾಡಿಲ್ಲ, ನಮಗೆ ಬೇಕಾಗಿದ್ದು ಅದರ ಪರಿಣಾಮ.
ಹ್ಞೂ ಸತ್ಯ. ಅಷ್ಟೇ ಅಷ್ಟೇ.
ಹೀಗೆ ಮಾಡಿ ಇಟ್ಟುಕೊಂಡೆ ಅದ್ಭುತವಾದ ಪ್ರಭಾವ ಆಗಿದೆ.
ಹಾಂ ಹಾಂ
ನಾನು ಒಬ್ಬ ಏನು ಚಾಲನೆ ಮಾಡೋ ವೃತ್ತಿ ಅಲ್ಲ, ಆದರೆ 2,000-2,500 ಕಿಲೋಮೀಟ್ರು ಕಾಶಿ ತನಕ ಕಾರನ್ನು ಚಾಲನೆ ಮಾಡ್ಕೊಂಡು ಹೋಗಿದ್ದೇನೆ, ಭಾಳಷ್ಟು ಸಲ ಹೋಗಿದ್ದೆ ನಾನು.
ಗೊತ್ತಾಯಿತು. ಹಾಂ
ಇದರಲ್ಲಿ ಈ ಕಾರ್ನಲ್ಲೆಲ್ಲ ಸಿಕ್ಕಾಪಟ್ಟೆ ಇರುತ್ತೆ, ವಿಕಿರಣ ತುಂಬ ಇರುತ್ತೆ, ಅದರ ದುಷ್ಪರಿಣಾಮ ಕಡಿಮೆ ಮಾಡ್ತೇನೆ. ನಿಶ್ಚಿತವಾಗಿ ಇದನ್ನು ಅನುಭವಿಸಿ ನೋಡಿ, ಆಯಿತಾ.
ಹಾಂ
ಎರಡನೇ ಗೋಮಯ ವಸತಿ ಲಕ್ಷ್ಮಿ.
ಹೌದು,
ನಾ ಶ್ರೀಮಂತ ಇಲ್ಲದೆ ಇದ್ದಿರ್ಬೋದು, ಆದರೆ ದುಡ್ಡಿನ ಕೊರತೆ ಆಗೋದಿಲ್ಲ, ದುಡ್ಡಿನ ಕೊರತೆ ಆಗೋದಿಲ್ಲ.
ಅದು ಸತ್ಯ. ಕರೆಕ್ಟ್,
ಆ ಥರದ ಲಕ್ಷ್ಮಿ ಅಂದರೆ ಬರೀ ಸಂಪತ್ತು ಅಂತ ತಿಳ್ಕೊಬೇಡಿ, ಎಲ್ಲ ಆರೋಗ್ಯವಾಗಿರಲಿ.
ಗೊತ್ತಾಯಿತು. ಆರೋಗ್ಯವೂ ಸಂಪತ್ತೇ ಅಲ್ಲ.
ಹೌದಾ, ಹೌದಲ್ವಾ?
ಹ್ಞೂ
ಹಾಗಾಗಿ ಅದಕ್ಕೋಸ್ಕರ ಇದು ಆ ಪರಿಣಾಮ ಕೊಡ್ತದೆ. ಇದು ಋಷಿ ಮುನಿಗಳು ಹಿಂದೆ ಕಂಡು ಹಿಡಿದಿದ್ದನ್ನು ಈ ಮತ್ತೊಂದು ಬೇರೆ ಬೇರೆ ವಿವಿಧ ರೂಪದಲ್ಲಿ ಸಮಾಜಕ್ಕೆ ಭಾಳಷ್ಟು ಜನ ತಿಳಿಸ್ತಾ ಇದ್ದಾರೆ. ನಾನಷ್ಟೇ ಅಲ್ಲ, ಅದು ನನ್ನ ಅನುಭವವನ್ನು ನಾನು ತಿಳಿಸ್ತೇನೆ ಅಷ್ಟೇ, ಆಯಿತಾ.
ಹ್ಞೂ ಹ್ಞೂ
ಇದು ಗೋರಕ್ಷಾ ಕವಚ ಅಂತ ಒಂದು ಹೆಸರು ಕೊಟ್ಟಿವಿ. ಯಾಕಂದರೆ ಆ ಹೆಸರು ಹೇಳಿದಾಗ ಅನೇಕ ಜನರಿಗೆ ಓ ರಕ್ಷಾ ಕವಚ ಏನು, ಆ ದೇಹದ ಮೇಲೆ ವಿಶೇಷವಾಗಿ ಶಾಲೆಯ ಮಕ್ಕಳ ಚೀಲದಲ್ಲಿ, ಯಾಕೆಂತಂದರೆ ದುರ್ಬುದ್ಧಿಯನ್ನು ಪ್ರೇರಣೆ ಏನು ಮಾಡ್ತಾರೆ ಅದನ್ನು ಕಡಿಮೆ ಮಾಡ್ತೇವೆ, ನಿಶ್ಚಿತವಾಗಿ ಮಾಡ್ತದೆ.
ದೇಹದಲ್ಲೂ ಧಾರಣೆ ಮಾಡ್ಬೋದು. ಹಾಂ ಪಾಟಿಚೀಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಶಾಲೆ ಮಕ್ಕಳ ಬ್ಯಾಗ್ನಲ್ಲಿ, ಪರ್ಸ್ಗಳಲ್ಲಿ, TV, fridge, washing machine, computer ತುಂಬ ದೊಡ್ಡ ಪ್ರಮಾಣದಲ್ಲಿ ರೇಡಿಯೇಷನನ್ನು ಹೊರಗೆ ಹಾಕ್ತದೆ.
ಹ್ಞೂ ಹ್ಞೂ ಹೌದು
ಅದರ ಮೇಲೆಲ್ಲ ಇಡಿ. ಇದರಲ್ಲಿರುವಂಥ ಒಂದು ಸೂಕ್ಷ್ಮವಾದಂಥ ಒಂದು ಶಕ್ತಿ ಏನಿದೆಯಲ್ಲ, ಈಗ ವಾಚಿನಲ್ಲಿ ರೇಡಿಯೇಷನ್ ಆಗುತ್ತೆ, ಬಳೆ ಎಲ್ಲ ಆಗುತ್ತೆ, ನಮ್ಮಿಂದ ಆಗುತ್ತೆ, ಪ್ಲಾಸ್ಟಿಕಲ್ ರೇಡಿಯೇಷನ್, ಅದಕ್ಕೂ ಅದರದ್ದೇ ಒಂದು ವಿಕಿರಣವನ್ನು ಹೊರಸೂಸ್ತಾ ಇರ್ತದಲ್ಲ.
ಹೌದು ಹೌದು
ಅಂಥ ದುಷ್ಟ ವಿಕಿರಣವನ್ನು ನಿಯಂತ್ರಣ ಮಾಡುವಂಥ ಶಕ್ತಿ ಸಗಣಿಯಲ್ಲಿದೆ.
ಇದೆ.
ಇದು ನಾನು ಹೇಳಿ ಕಂಡುಹಿಡಿದಿದ್ದಲ್ಲ, ನಮ್ಮ ಪ್ರಾಚೀನರವರು ಹೇಳಿದಂಥ ಒಂದು ಅದರ ನಂಬಿಕೆಯನ್ನು ನಾನು ಅನುಭವಕ್ಕೆ ತಂದುಕೊಳ್ತಾ ಇದ್ದೇನೆ.
ಕರೆಕ್ಟ್,
ಅದಕ್ಕೋಸ್ಕರ ಇದು ಮಾಡಲಿಕ್ಕೆ ಇದು ಉಂಟಲ್ಲ, ಇದು ಮುಖ್ಯ.
Very good.
ಆದರಷ್ಟೇ ಒಂದು ಈಗ ಕೇಳ್ಬೋದು, ಎಲ್ಲದೂ ಬರ್ಬೋದು. ವಿಶೇಷವಾಗಿ ನಮ್ಮ ಹಸುಗಳೇನು ಮಾಡುತ್ತೆ ಕೇಳಿದ್ರೆ, ಬೆಳಗ್ಗೆ 8 ಗಂಟೆಗೆ ನಾವು ಬಿಡ್ತೀವಿ.
ಹ್ಞೂ
ಇಲ್ಲಿ ಸುತ್ತಲೆಲ್ಲ ಸಹ್ಯಾದ್ರಿಯ ಸಹ್ಯಾದ್ರಿ ತಪ್ಪಲ ಬರುತ್ತೆ, ಸಾಕಷ್ಟು ವನಸ್ಪತಿಗಳು, ಗಿಡ ಮರಗಳಿವೆ, ಮೆಂದ್ಕೊ ಬರ್ತವೆ.
ತಪ್ಪಲು. ಹ್ಞೂ ಹೌದು ಹೌದು.
ಬೆಳಗ್ಗೆ ಬಿಟ್ಟು ಸಾಯಂಕಾಲ 4 ಗಂಟೆಗೆ ಬರುತ್ತೆ. ಸುಮಾರು 8 ತಾಸು ಮೆಂದ್ಕೊ ಬರೋದ್ರಿಂದ ಒಂದು ವಿಶೇಷ ಶಕ್ತಿ ಸಗಣಿಯಲ್ಲೂ ಆಗಿರ್ತದೆ. ಸೊ ಆ ಪ್ರಭಾವನೂ ಕೂಡ ಇರಬಹುದು.
ಮತ್ತು ಬೇರೆ ಬೇರೆ ಆಯುರ್ವೇದಿಕ ಗಿಡಮೂಲಿಕೆ ಏನೇನೋ ತಿಂತವಲ್ಲ.
ಹೌದೌದು, ನಿಶ್ಚಿತವಾಗಿದೆ ಅದರ ಪ್ರಭಾವ ಇದು ಮಾಡ್ತೀವಿ.
ಹೌದು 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 ಹೌದು.
ಇಲ್ಲ, ಇದೆಲ್ಲ ಗೋಮೂತ್ರವನ್ನು ಸ್ವಲ್ಪ ಕೈಗೆ ಬಡಿಬಾರ್ದು ಹೇಳಿ ಹೀಗೆ ಚಿಮಿಸ್ಕೊಂಡು ಮಾಡ್ತಾರೆ ಇವರೆಲ್ಲ ಹೀಗೆ.
ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ರೊಟ್ಟಿ ತಟ್ಟದಂಗೆ ತಟ್ತಾರೆ.
ಹಾಂ, ಆಮೇಲೆ ಅದಕ್ಕೆ ಅಚ್ಚು ಮಾಡ್ಕೊಂಡಿದ್ವಿ, ಅಚ್ಚು ಮಾಡಿ <coughs> ಇಟ್ಬಿಡ್ತೀವಿ.
ಹಾಂ, ಸಣ್ಣ ಸಣ್ಣದು ತುಂಡು ಮಾಡಲಿಕ್ಕೆ.
ಹೌದು,
ಹ್ಞೂ
ತುಂಬ ಜನ ಅಗ್ನಿಹೋತ್ರಕ್ಕೆ ತಗೊಳ್ತಾ ಇದ್ದಾರೆ ಇದನ್ನು, ಭಾಳ ಜನ, ಯಾಕೆಂದರೆ ಶುದ್ಧವಾಗಿದೆಯಲ್ಲ ಇದು.
ಹ್ಞೂ ಹ್ಞೂ ಹ್ಞೂ. ಮತ್ತೆ ನಾನು ನಿಮ್ಗೆ ಇನ್ನೊಂದು ಕೇಳೋದು, ಈಗ ಮನೆಯಲ್ಲಿ ಸಾಮಾನ್ಯ ಸಂಜೆ ಹೊತ್ತಿಗೆಲ್ಲ ನಾವು ಈ ಇದನ್ನು ಧೂಪ ಹಾಕ್ತೇವಲ್ಲ, ಅದಕ್ಕೂ ಇದನ್ನು ಬಳಸ್ಬೋದು ತಾನೆ?
ಹ್ಞೂ ಹೌದು, ಬಳಸ್ತಾರೆ. ಅದೇ ಅಗ್ನಿಹೋತ್ರ ಮಾಡೋದೇ ಬೆಳಗ್ಗೆ ಸೂರ್ಯೋದಯಕ್ಕೆ, ಸಾಯಂಕಾಲ ಸೂರ್ಯಾಸ್ತಕ್ಕೆ ತುಂಬ ಜನ ಇದನ್ನು ಉಪಯೋಗಿಸ್ತಾ ಇದ್ದಾರೆ.
ಹೌದು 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 ಹೌದು. ಯಾಕೆಂದರೆ ಮನೆಯಲ್ಲಿ ಕೂಡ ಒಂದು ವಾತಾವರಣವನ್ನು ಶುದ್ಧಿ ಮಾಡುವಂಥ.
ಹೌದು ಹೌದು ಹೌದು. ಇದನ್ನು ನೋಡಿ, ಯಾವ ಗೋಶಾಲೆ ಬೇಕಾದ್ರೂ ಮಾಡ್ಕೊಳ್ಬೋದು.
ಕರೆಕ್ಟ್.
ಏಕೆ ವಿಶೇಷವಾದ ತಂತ್ರಜ್ಞಾನ ಏನೂ ಅಗತ್ಯ ಇಲ್ಲ, ಹೌದಾ?
ಏನು ಬೇಡ ಇಲ್ಲ, ಏನು ಬೇಕಾಗಿಲ್ಲ.
ನೋಡಿ, ಇದರಲ್ಲಿ ನಾವು ಎರಡು ತುಂಡಿರುತ್ತೆ, ಎರಡು ತುಂಡನ್ನು ಸೇರಿಸಿ ಒಂದು ಪಾಕೆಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ ಪಾಕೆಟಿಗೆ ಒಂದು ಇದನ್ನು ಹಚ್ಚಿದ್ದೀವಿ, ಸಣ್ಣ ಇದು ಮಾಡಿ, ಏನಕ್ಕೆ ಅಂದರೆ ಪಾಕೆಟಿಗೆ ಹೆಸರು ಕೊಟ್ಟು ಗೋರಕ್ಷಾ ಕವಚ ಅಂತೇಳಿ 10 ರೂಪಾಯಿಗೆ ಮಾರಾಟ ಆಗ್ತಾಯಿದೆ.
ಹ್ಞೂ. ಕರೆಕ್ಟ್.
ಇಷ್ಟು ದೊಡ್ಡ ತುಂಡು ಒಂದಕ್ಕೆ 5 ರೂಪಾಯಿ, 10 ರೂಪಾಯಿ, 10 ರೂಪಾಯಿ ಯಾವೊಬ್ಬ ಭಿಕ್ಷುಕ ಕೂಡ ಕೊಟ್ಟು ತಗೊಳ್ಬೋದು.
ಹೌದಪ್ಪ, ಹೌದು ಹೌದು, ತಗೊಳ್ತಾನೆ.
ಹೌದಾ?
ಹೌದು,
ಪ್ರಯೋಜನ ಅದು ಅಗಣಿತ.
ಸತ್ಯ. ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು.
ಹೌದು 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 ಹೌದು.
ಹೌದು
ಹಾಗಾಗಿ ಎಷ್ಟು ಗೋಶಾಲೆಗಳಿಗೆ ಇದು ಆದಾಯ ಆಗುತ್ತೆ ಸರಿ ಮಾಡಿಕೊಂಡ್ರೆ.
ಹೌದು. ನೋಡಿ ವೀಕ್ಷಕರೇ, ಇಲ್ಲಿ ನಾವು ಗೋರಕ್ಷಣೆ, ಗೋ ಅಭಿಯಾನ ಮತ್ತು ಗೋವಧೆ ನಿಷೇಧಿಸಬೇಕು ಅಂತ ಹೊರಟಂಥ ಕಾರಣದ ಹಿಂದೆ ಎಂತೆಂಥ ಒಂದು ಶಾಸ್ತ್ರ ಇದೆ, ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಸಂಶೋಧನೆ ಆಗಿದೆ. ಗೋವು ಅನ್ನೋದು ಕೇವಲ ಒಂದು ಪ್ರಾಣಿ ಅಲ್ಲ, ಅದೊಂದು ಶಕ್ತಿ, ಅದೊಂದು ನಂಬಿಕೆ, ಅದೊಂದು ಬಹಳ ದೊಡ್ಡ ನಮ್ಮ ಬದುಕಿನ ಅವಿನಾಭಾವ ಸಂಬಂಧ ಹೊಂದಿದಂಥ ಒಂದು ಪ್ರಾಣಿ. ಅದರಿಂದನೇ ನಾವು ಬದುಕು. ಗೋವಿಲ್ಲದೆ ಇದ್ದರೆ ಬಹುಶಃ ಜೀವ ಇಲ್ಲ ಅನ್ನುವಂಥ ಮಾತನ್ನು ನಾವು ಅನುರಣಿಸ್ತಾ ಬದುಕಬೇಕಾದಂಥ ಸ್ಥಿತಿಯಲ್ಲಿ ಇವತ್ತು ನಿಂತಿದ್ದೇವೆ. ಯಾಕಂದರೆ ಇವತ್ತು ನಾ ಇಲ್ಲಿ ನಿಂತಿದ್ದೇನೆ, ಇಲ್ಲೇ ವಿಕಿರಣದ ಬೇಕಾದಷ್ಟು ಅದರ ದುಷ್ಪರಿಣಾಮ ಇದೆ. ಆದರೆ ಅದನ್ನು ಈ ಒಂದು ಸಣ್ಣ 10 ರೂಪಾಯಿಗೆ ಮಾರಾಟ ಮಾಡುವಂಥ ಒಂದು ಈ ದೇಸಿ ಹಸುವಿನ ಗೋಮಯದ ಈ ತುಂಡು ನಿಮ್ಮನ್ನು ರಕ್ಷಿಸ್ತದೆ, ಬದುಕನ್ನು ರಕ್ಷಿಸ್ತದೆ, ಆರೋಗ್ಯವನ್ನು ಕೊಡ್ತದೆ ಅಂತ ಆದರೆ ಇದಕ್ಕಿಂತ ಇನ್ನೊಂದು ಮಹತ್ವಕಾರಿಯಾದಂಥ ವಸ್ತು ಮತ್ತೊಂದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನೀವೆಲ್ಲರೂ ಇದನ್ನು ಅರ್ಥ ಮಾಡ್ಕೋಬೇಕು. ಗೋವಿನಲ್ಲಿ ಎಂಥ ಮಹತ್ವ ಇದೆ ಅನ್ನೋದನ್ನು ಒಂದು ಸಣ್ಣ ಸಣ್ಣ ವಿಷಯಗಳಲ್ಲೂ ಕೂಡ ನಾವು ತಿಳ್ಕೋಬೇಕಾದಂಥ ಅಗತ್ಯ ಇದೆ. ನಾನು ಬಹಳಷ್ಟು ಗೋಧಾಮಕ್ಕೆ ಹೋಗಿದ್ದೇನೆ, ಆದರೆ ಈ ಗೋರಕ್ಷಾ ಕವಚ ಅಥವಾ ಈ ರೀತಿಯ ತುಂಬ ಸರಳವಾಗಿ, ತುಂಬ ಸುಂದರವಾಗಿ, ಅಷ್ಟೇ ಅದರ ಮಹತ್ವದ ಪೂರ್ಣವಾಗಿ ಅದನ್ನು ತಯಾರು ಮಾಡ್ಬೋದು ಮತ್ತು ಅದನ್ನು ನಾವು ಬಳಸ್ಬೋದು ಅನ್ನೋದನ್ನು ದತ್ತಾತ್ರೇಯ ಭಟ್ರ ಮೂಲಕವೇ ನಾನು ಕೇಳಿದ್ದು. ನಾನು ಇಲ್ಲಿವರೆಗೆ ಬಹಳಷ್ಟು ನೀವು ನೋಡಿದಿರಿ ನನ್ನ ಚಾನಲಲ್ಲಿ, ನಾನು ಬಹಳಷ್ಟು ಗೋಧಾಮಕ್ಕೆ ಹೋಗಿದ್ದೇನೆ. ಆದರೆ ಈ ಒಂದು ಗೋರಕ್ಷಾ ಕವಚವನ್ನು ತಯಾರು ಮಾಡಿದ್ದು ಪ್ರಾಯಶಃ ಇವರ ಒಂದು ಮನೋಧರ್ಮ, ಇವರ ಸಂಶೋಧನೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇದನ್ನು ದಯವಿಟ್ಟು ಎಲ್ಲರೂ ಬಳಸ್ಕೋಬಹುದು. ಭಟ್ರೆ, ಈಗ ಎಲ್ಲ ಕಡೆ ಸಾಮಾನ್ಯ ಗಂಟು ನೋವು, ಗಂಟು ಬಾತುದು ಇತ್ಯಾದಿ ಎಲ್ಲ ಸುಮಾರು ಗೋಶಾಲೆಯಲ್ಲಿ ಕೇಳಲ್ಪಟ್ಟಿದ್ದೇನೆ ನಾನು.
ಹಾಂ
ಈಗ ನಿಮ್ಮಲ್ಲೂ ಬಂದಾಗ ಈ ಆಕಳಿಗೆ ಏನಾಯಿತು ಕೇಳಿದಾಗ ಇದು ಗೂಳಿಗೆ ಮತ್ತು ಇವರಿಗೆ ಹಾ, ಅದಕ್ಕೆ ಏನು ಪರಿಹಾರ?
ಹೌದು, ಸುಮಾರು ಆಕಳಿಗೆ ಬಂದಿತ್ತು, ಕಡಿಮೆ ಆಗಿದೆ, ಕಡಿಮೆ.
ಒಂದು, ನಾವು ಯಾವುದೇ ಆಂಗ್ಲ ಇದನ್ನು ದೂರುವುದಿಲ್ಲ, ಆದರೆ ಒಳನಾಡಿಯಲ್ಲಿ ಹೆಚ್ಚು ವಿಶ್ವಾಸ ಇದೆ.
ಹಾಂ ಹಾಂ ಹ್ಞೂ
ಅದಕ್ಕೋಸ್ಕರ ಕೆಕ್ಕಾರಿನಲ್ಲಿ ಒಬ್ಬರು ಒಳನಾಡಿ ಔಷಧಿ ಮಾಡುವಂಥ ಒಬ್ಬರು ಸುಬ್ರಾಯಗೌಡರು ಅಂತ, ಅವ್ರಿಗೆ ನನಗೆ ವಿವೇಕ ಪರಿಚಯ ಮಾಡಿಕೊಟ್ರು, ಕೊಡ್ತಾರೆ.
ಹಾಂ ಹೌದು, ನಮ್ಮ ಹೊಸಾಡ ಗೋಶಾಲೆ.
ಹಾಂ, ಹೌದು ಹೌದು ಹೌದು.
ಹ್ಞೂ
ಹಾಂ, ಮತ್ತೊಬ್ಬರು ವಿನಾಯಕ್ ಅಂಥೇಳಿ ಕೆಕ್ಕಾರ್ನವರು ಹೀಗೆ ಕೊಡ್ತಾರೆ ಅಂತೇಳಿ ಕೂಡಲೇ ಅವ್ರ ಮನೆಗೆ ಹೋಗಿ ಅವ್ರು ಬಂದು ಚಿಕಿತ್ಸೆ ಮಾಡಿದ್ದಾರೆ, ಬಹಳ ಕಡಿಮೆ ಆಗಿದೆ.
ಹಾಂ ಗೊತ್ತಾಯ್ತು. ಹ್ಞೂ
ಅದು ಪ್ರಚಾರ ಆಗಬೇಕು ಅಂತ ಕಡಿಮೆ ಆಗುತ್ತೆ ನನ್ನ ಪ್ರತ್ಯಕ್ಷ ಅನುಭವಕ್ಕೆ ಬಂತಲ್ಲ.
ಅನುಭವ.
ಹೌದು, ತುಂಬ ಕಡಿಮೆ ಆಗಿದೆ.
ಹ್ಞೂ
ಯಾವುದು ಚುಚ್ಚುಮದ್ದು ಕೊಡಿಸ್ಲಿಲ್ಲ ನಾವು ಅದಕ್ಕೆ.
ಹಾಂ ಸೊ ಈ ಒಳನಾಡಿ ಔಷಧದಲ್ಲಿ ಕಡಿಮೆ ಆಗ್ತದೆ.
ಕೊಡ್ತೇನೆ, ಕಡಿಮೆ ಆಗಿದೆ. ನಮ್ಮ ಮಕ್ಕಳಿಗಂತೂ ಕಡಿಮೆ ಆಗಿದೆ
ಹಾಗಾದರೆ ಈ ಗೋಧಾಮದವರು ಅದನ್ನು ಬಳಸ್ಬೋದು.
ಭಾಳ ನಿಶ್ಚಿತ. ಅಂದರೆ ಮೊದಲು ಈಗಿನ ಒಂದು ಆಂಗ್ಲ ಪದ್ಧತಿಗಿಂತ ಮೊದಲು ಪಾರಂಪರಿಕ ಆಯ್ತು, ಹೌದಾ, ಆಗಿತ್ತ ಇದು.
ಎಲ್ಲ ಒಳನಾಡಿನೇ, ಎಲ್ಲ ಒಳನಾಡಿನೇ.
ಅದೇ ಅದಕ್ಕೆ ಬಳಸಿ ನೋಡಿ, ಆಪತ್ತಂತೂ ಇಲ್ಲವೇ ಇಲ್ಲ.
ಹೌದು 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 ಹೌದು, ಕರೆಕ್ಟ್.
ಇದರಲ್ಲಿ ಬೇರೆ ರೋಗಕ್ಕೆ ಆಸ್ಪದ ಆಗುತ್ತಂತೂ ಇಲ್ಲ. ಸ್ವಲ್ಪ ನಿಧಾನ ಆಗ್ಬೋದು.
ಅವ್ರ ಹೆಸರೇನಂದ್ರಿ?
ಅವ್ರ ಹೆಸರು ಸುಬ್ರಾಯಗೌಡ ಅಂತ, ಆಚೆ ಕೆಕ್ಕರು ಅಂತ ಇರ್ತೇವೆ ನಾವಿಲ್ಲಿ. ನಾವು ಎರಡು ಕೆಕ್ಕರ್ ಇದೆ, ನಾವು ಈಚೆ ಕೆಕ್ಕರ್ ಇಲ್ಲದೆ ಆ ಮತ್ತೊಂದು ಕೆಕ್ಕರ್ ಆಚೆ ಕೆಕ್ಕರ್ ಆಗುತ್ತೆ.
ಹಾಂ ಹಾಂ ಅಂದರೆ ಈ ರೋಡ್ ಸೈಡ್ಗಿರೋ ಕೆಕ್ಕಾರಲ್ಲ, ಅದ್ರ ಆಚೆ ಕೆಕ್ಕಾರ.
ಹಾಂ, ಅದು ಎರಡೂ ಈ ಬಸ್ ಹೋಗ್ತಾ ಇದೆಯಲ್ಲ ಅದಲ್ಲ, ನಾವಿಲ್ಲಿಂದ ಹೇಳೋದು ಆಚೆ ಕೆಕ್ಕರ್ ಅಂತ.
ಹಾಂ.
ಅಲ್ಲಿ ಅಮ್ಮನವ್ರ ಮನೆ ಇದೆ ಒಂದು.
ಮುಖ್ಯವಾಗಿ ನಾನು ಯಾಕೆ ಭಟ್ರ ಹತ್ರ ಇದನ್ನು ಪ್ರತ್ಯೇಕವಾಗಿ ಕೇಳಿದೆ ಅಂದರೆ, ವೈಯಕ್ತಿಕವಾಗಿ ದನ ಸಾಕುವವರಿಗೂ ಮತ್ತು ಗೋಧಾಮ ಗೋಶಾಲೆ ಮಾಡಿಕೊಂಡು ನೂರಾರು ಆಕಳನ್ನು ಸಾಕುವವರಿಗೂ ಕೂಡ ಇರುವ ಈ ವರ್ತಮಾನದ ಸಮಸ್ಯೆ ಇದೆ, ಈ ಗಂಟುಬ್ಬುವ ಅಥವಾ ಗಂಟು ರೋಗ. ಅದಕ್ಕೆ ಎಲೋಪತಿಯಲ್ಲಿ ಸರಿಯಾದ ಔಷಧ ಇಲ್ಲ ಅಂತ ಸುಮಾರು ಜನ ಹೇಳಿದ ಕೇಳಿದ್ದೆ ನಾನು. ಆವಾಗ ನನಗೆ ಇಲ್ಲಿ ಬಂದಾಗ ಮತ್ತು ವಿವೇಕನು ಹೇಳ್ತಾ ಇದ್ದ ಒಳನಾಡಿ ಔಷಧಿ ಅದಕ್ಕೊಂದು ಬಹಳ ಪರಿಣಾಮಕಾರಿಯಾಗಿದೆ ಅನ್ನೋದು. ಅದನ್ನೀಗ ದತ್ತಾತ್ರೇಯ ಭಟ್ರು ಹೇಳಿದ್ ಕೇಳಿದಿರಿ.
ಆಮೇಲೆ ಹೋದ ವರ್ಷ ಒಂದು ಹೋಮಿಯೋಪತಿಲಿ ಮಾಡಿದ್ವಿ, ಆದರೆ ನಮಗಲ್ಲಿ ಹಳಿಯಾಳಿಂದ ತರಬೇಕು.
ಹಾ ಹಾ
ಅಲ್ಲಿ ಡಾಕ್ಟರ್ ಒಬ್ಬರು ಶಂಕರನಾರಾಯಣ ಐತಾಳ್ ಅಂತೇಳಿ ಅವರು ಸ್ವತಃ ತಯಾರು ಮಾಡಿಕೊಡ್ತಾರೆ, ಅದು ಪರಿಣಾಮಕಾರಿ ಇದೆ.
ಹೌದೌದು, ಹೋಮಿಯೋಪತಿ ಕೇಳಿದೆ, ನಾನು ಕೇಳಿದೆ.
ಹೌದು, ಪರಿಣಾಮಕಾರಿ ಇದೆ.
ಹಾ
ಈ ಸಲ ಇದು ತಕ್ಷಣ ಅಷ್ಟು ದೂರ ಹೋಗುವವರೆಗೆ ಸಮಯ ಕಷ್ಟ ಆಗುತ್ತೆ, ಹಳಿಯಾಳವರೆಗೆ ಹೋಗ್ಬೇಕು ಹೇಳಿ ಇವ್ರು ಮಾಡಿದ್ದು, ಇವ್ರದ್ದು ಪರಿಚಯ ಈ ಸಲ ಆಯ್ತು, ಔಷಧಿ ಮಾಡ್ತಾರೆ ಅಂತೇಳಿ ಹಾಗೆ ಮಾಡಿದರೆ ತುಂಬ ಪರಿಣಾಮಕಾರಿ ಇದೆ.
ಹಾ very good, very good. Okay okay.
ನನ್ನ ಹೆಸರು ಮಾಲಿನಿ ಮಂಜುನಾಥ್ ಭಂಡಾರಿ ಅಂತ. ನಾನು 7 ವರ್ಷದಿಂದ ಇಲ್ಲಿ ಗೋಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲು ಟೈಲರಿಂಗ್ ಮಾಡ್ತಾ ಇದ್ದೆ. ಈ ಗೋಸೇವೆಯಿಂದ ನನಗೆ ತುಂಬಾ ಆರೋಗ್ಯದಲ್ಲಿ ಚೆನ್ನಾಗಿ ಆಗ್ತಾ ಇದೆ. ನನಗೆ ಅಸ್ತಮಾ ಕಾಯಿಲೆ, ಜ್ವರ ಎಲ್ಲ ಇತ್ತು. 15 ದಿನಕ್ಕೆ ಒಂದ್ಸತಿ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು. ಇವಾಗ ಅದೇನೂ ಇಲ್ಲ, ಹಾಸ್ಪಿಟ್ಲಿಗೆ ಹೋಗ್ತಾನೆ ಇಲ್ಲ ನಾನು. ಇವಾಗ 1 ವರ್ಷದಿಂದ ಹಾಸ್ಪಿಟ್ಲಿಗೆ ಹೋಗ್ತಾನೆ ಇಲ್ಲ. ಏನೋ ಸಣ್ಣ ಪುಟ್ಟ ಕಾಯಿಲೆ ಇದ್ರಷ್ಟೇ ಹೋಗೋದು. ಅಸ್ತಮಾ ಹೇಳುವುದೇ ಇಲ್ಲ ನಂಗೀಗ, ಎಲ್ಲ ಹೋಗ್ಬಿಟ್ಟಿದೆ ಈ ಗೋಸೇವೆಯಿಂದ ನಂಗೆ. ಇಲ್ಲಿ ಬೆಳಿಗ್ಗೆ 7 ಗಂಟೆಗೆ ಬರ್ತೀನಿ. 7 ಗಂಟೆಯಿಂದ 10 ಗಂಟೆನೂ ಆಗ್ಬಹುದು, 9:30ನೂ ಆಗ್ಬಹುದು. ಸಂಜೆ 4 ಗಂಟೆಗೆ ಬಂದ್ಬಿಟ್ಟು 6 ಗಂಟೆಗೆ ಹೋಗ್ತೀನಿ. ಹಾಲು ಕರಿಯೋದು, ಸಗಣಿ ಹೆಕ್ಕೋದು, ಎಲ್ಲ ಎಲ್ಲ ಕೆಲಸ ಮಾಡ್ತೀನಿ. ಗೋವಿನ ಬಗ್ಗೆ ಎಲ್ಲ ಮಾಡ್ತೀನಿ ನಾನು. ಮನೇಲೂ ಅಷ್ಟೇನೆ, ನಮ್ಮ ಮನೇಲೂ ಇದೆ, 2-3 ದನ ಇದೆ, ಮಾಡ್ತೀನಿ, ಅಲ್ಲೂ ಮಾಡ್ತೀನಿ, ಅಲ್ಲೂ ಅಲ್ಲಿ ಮಾಡ್ಬಿಟ್ಟು ಇಲ್ಲಿ ಮಾಡ್ತೀನಿ.
ಬೇರೆ ಗೋಶಾಲೆಯಿಂದ ಅಥವಾ ಬೇರೆ ಮನೆಗಳಿಂದ 5, 10, 15, 2, 3 ಇರ್ಬೋದು.
ಹಾಂ ಹಾಂ ಹಾಂ
ಅವರಿಗೆ ಅವರ ಕೃಷಿಗೆ ಬಳಸಿ ಉಳಿದ ಬೆರಣಿ ಮಾಡಿಕೊಟ್ರೆ ನೀವು ತಗೊಳ್ತೀರಾ?
ಹಾಂ ಹಾಂ ಒಂದು ನಿಯಮ ಇದೆ, ಪೂರ್ತಿ ಅದು ದೇಶಿ ಹಸು ಇರಬೇಕು ಒಂದು.
ಹಾಂ, ಒಂದು. ಹ್ಞೂ,
ಎರಡನೇ, ಕೊಟ್ಟಿಗೆ ಒಳಗೆ ಹಾಕಿರೋದು ಸಗಣಿ ಇರಬೇಕು, ಎರಡು ಅಂಶ.
ಹಾಂ, ಹೌದು,
ಆವತ್ತಿನ ಸಗಣಿ ಆವತ್ತೇ ಒಣಗ್ಲಿಕ್ಕೆ ಹಾಕಬೇಕು.
ಹಾಂ
ಇದು ಮೂರು ನಿಯಮ ಅಂತೂ ಇದೆ, ಆಯಿತಾ?
ಹಾಂ,
ಆಮೇಲೆ ಒಣಗಿಸ್ಕೊಟ್ಟಿದ್ದನ್ನು ತಗೊಳ್ತೀನಿ. ನನಗೆ ಯಾವ್ಯಾವಾಗ ಕಡಿಮೆ ಬಿತ್ತಲ್ಲ ಆಗದು ಬೇಕೇ ಬೇಕಾಗುತ್ತೆ. ಇದು ನಮ್ಮ ಮಾರುಕಟ್ಟೆಯಲ್ಲಿ ಇದು ಎಷ್ಟು ಪ್ರಮಾಣದಲ್ಲಿ ಹೋಗುತ್ತೋ ಆ ತಕ್ಕಂತೆ ನಮಗಿದು ಬೇಕಾಗತ್ತೆ. ಸಗಣಿಗಳು ಎಲ್ಲ ಜನ ಬಳಕೆ ಮಾಡಿದ್ರೊಳಾದರೆ ನಿಶ್ಚಿತವಾಗಿಯೂ ಈಗಿರುವ ಹಸುಗಳು ಸಾಲುವುದಿಲ್ಲ. ಎಷ್ಟೇ ವಯಸ್ಸಾದ ಹಸು ಇದ್ರೂ ಕೂಡ ಅವರು ಕಟಕರಿಗೆ ಕೊಟ್ಟರೆ ಒಂದು ಸಲ ಒಂದು 20, 10,000, 5,000 ಎಷ್ಟು ಬರ್ಬೋದು. ಜೀವನ ಪರ್ಯಂತ ಅದು ಲಕ್ಷ ಜೀವಹಾನಿ ಇಲ್ದೇ ಲಕ್ಷಾಂತರ ರೂಪಾಯಿ ಆದಾಯ ಕೊಡುತ್ತೆ.
ಜೀವಹಾನಿ ಇಲ್ದೇನೆ. ಕರೆಕ್ಟ್,
ಈಗ ಉದಾಹರಣೆ, ಒಂದು ಹಸು ಇದೆ ಅಂತ ಇಟ್ಕೊಂಡು, ದೊಡ್ಡ ಹಸು ನಿತ್ಯ 10 ಕಿಲೋ ಸಗಣಿ ಕೊಡುತ್ತೆ. 10 ಕಿಲೋ ಸಗಣಿಯನ್ನು ಒಣಗಿ 2 ಕಿಲೋ ಒಣಗಿದ ಪುಡಿ ಬರುತ್ತೆ. 2 ಕಿಲೋ ಒಣಗಿದ ಪುಡಿಗೆ 100 ರೂಪಾಯಿ ಆದಾಯ ಆಯಿತು, ಹೌದಾ? ಒಂದು ದಿನಕ್ಕೆ 100 ರೂಪಾಯಿ ಆದಾಯ, ಒಂದು ತಿಂಗಳಿಗೆ 3,000, ಒಂದು ವರ್ಷಕ್ಕೆ 36,000, ಒಂದು 10 ವರ್ಷ ಇಟ್ಕೊಂಡ್ರೆ 3,60,000 ರೂಪಾಯಿ ಹಸುವಿನ ಆದಾಯ ಆಯ್ತಾ ಇಲ್ಲ, ಹೌದಾ?
ಹೌದಪ್ಪ,
ಕಟಕರಿಗೆ ಮನೆಗೆ ಕೊಟ್ಟೆ ಅಂತ ಇಟ್ಕೊಳ್ಳಿ, ಇದನ್ನ ಒಂದು ಹಸುದು ಹೇಳ್ತೇನೆ. ಕಟಕರ ಮನೆಗೆ ಕೊಟ್ಟರೆ ಒಂದು ಸಲ ಹೆಚ್ಚು ಕಟಕ ಎಷ್ಟು ಕೊಡ್ಬೋದು? ದೊಡ್ಡ ಹಸುಗೆ 10,000 ಬೇಡ 15,000 ಕೊಡ್ಬೋದು. ಅಷ್ಟು ಕೊಡೋದಿಲ್ಲ ಅವರು, ಮತ್ತೆ ಕಡಿಮೆ ಹೋಗ್ತಾರೆ. ಆದರೆ ಇದು 3.5 ಲಕ್ಷ ಹಾಗೆ ಇಟ್ಕೊಳ್ಳಿ, ಮತ್ತು ಪುಣ್ಯ, ಹೌದಾ?
ಕರೆಕ್ಟು,
ಅವನಿಗೆ ಸ್ವಲ್ಪ ಖರ್ಚು, 100 ರೂಪಾಯಿ ಬಂದರೆ ಒಂದು 50 ರೂಪಾಯಿ ಹಸು ಆಹಾರ ಖರ್ಚು ಮಾಡಲಿ, ಉಳಿದ 50 ರೂಪಾಯಿ ಅವನಿಗೆ ಉಳಿತಲ್ಲ ಆದಾಯ. ಆದರೆ ಒಂದು ಇಟ್ಕೊಳ್ಳಿ, ಇದರಲ್ಲಿ ಉತ್ಪನ್ನ ತಯಾರು ಮಾಡೋದಲ್ಲ, ಸಮಾಜದ ಜವಾಬ್ದಾರಿ ಇದೆ.
ಅದು ಹೌದು, ಹೌದು.
ಸಮಾಜ ಬಳಕೆ ಮಾಡಬೇಕು ಇದನ್ನು.
ಇಷ್ಟೆಲ್ಲ ಆಗಬೇಕು ಅಂತಂದ್ರೆ ಸಮಾಜದವರು ಬಳಕೆ ಮಾಡಬೇಕು, ಇದು ಸೈಕಲ್ ಆಗಬೇಕು ಹೀಗೆ.
ಹೌದು, ಬಳಕೆ ಮಾಡಬೇಕು. ಹೌದೌದು ಹೌದು.
ಹೌದು ಹೌದು
ಅನೇಕ ವಸ್ತುಗಳಿದೆಯಲ್ಲ, ಈಗ ನಾನು ನನ್ನ ಗೋಶಾಲೆಯಲ್ಲಿ ತಯಾರು ಮಾಡಿದ್ದೇ ಮಾತ್ರ ಮಾಡಬೇಕು ಕೊಡಲ್ಲ. ಮತ್ತು ಇದು ಎಷ್ಟು ಜನರಿಗೆ ಉದ್ಯೋಗ ಅವಕಾಶ, ಇದು ತಯಾರು ಮಾಡಿದ್ರು ಅವರಿಗೆ ಒಂದು ಆದಾಯ ಇದೆ, ಮಾರಾಟ ಮಾಡುವನಿಗೆ ಆದಾಯ ಇದೆ, ಹೌದಾ?
ಹೌದು ಹೌದು
ಅಥವಾ ಉದ್ಯೋಗ ಸೃಷ್ಟಿ ಗ್ರಾಮೀಣ ಮಟ್ಟದಲ್ಲಿ ಗೋವಿನಿಂದಲೇ ಆಗುವಂಥದ್ದು, ಹೌದಾ?
ಹೌದು ಹೌದು,
ಅಂಥ ಒಂದು ಅಮೂಲ್ಯವಾದಂಥ ಗೋ ಸಂಪತ್ತು ಇವತ್ತು ನಾಶ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ನಮ್ಮ ರಾಜಕೀಯ ಜನರದ್ದು ಪೂರ್ತಿ ಲಕ್ಷ್ಯ ಬರಲಿಲ್ಲಲ್ಲ, ತುಂಬ ಪಶ್ಚಾತ್ತಾಪ ಸಂಗತಿ ಇದು, ಭಾಳ ಪಶ್ಚಾತ್ತಾಪ.
ಸತ್ಯ. ಇಲ್ಲಿ ಏನೇನಾಗ್ತದೆ ನಿಮ್ಮ ಗೋಡನಲ್ಲಿ?
ಅದಕ್ಕೆ ಹಾಂ, ನಮ್ಮ ಇಲ್ಲಿ ಗೋಮಯದ ಪುಡಿ, ಗೋಮಯದ ಗೋಮಯ ಅಂತ ಮಾಡಿದ್ವಿ.
ಹಾಂ
ಎರಡನೇದು ಗೋರಕ್ಷಾ ಕವಚ, ಈ ಥರದ್ದು ಗೋರಕ್ಷಾ ಕವಚ ಮಾಡಿದ್ವಿ. ಆಮೇಲೆ ತಾಮ್ರಗೌರ ಅಂತ ಇದರದ್ದು ಪಾತ್ರೆ ತೊಳೆಯೋ ಪುಡಿ, ಹೌದು.
ಹಾಂ, ಅದೇ ಹೇಳಿದ್ರೆ ನೀವು.
ಆಮೇಲೆ ಧೂಪ, ದೇವರಿಗೆ ಹಚ್ಚುವಂಥದ್ದು ಎಲ್ಲ ಇಲ್ಲೇ ತಯಾರು ಮಾಡ್ತೀವಿ.
ಇದೆಲ್ಲ ಇಲ್ಲಿ ನೀವು ಅದರ ಲೇಬಲಿಂಗು ಅದು ಇದೆಲ್ಲ ಆಮೇಲೆ ಪ್ಯಾಕ್ ಮಾಡಿ ಕಳಿಸ್ತೀರಿ.
ಹೌದು, ಹಾಂ ಹೌದು. ಸಣ್ಣ ಸಣ್ಣ ಯಂತ್ರ ಮತ್ತು ನಮ್ಮದ್ರಲ್ಲಿ ಭಾಳ ದೊಡ್ಡದಲ್ಲ. ಇದರಲ್ಲಿ ಧೂಪ ಮಾಡಲಿಕ್ಕೆ ಅದು ಒತ್ತಲಿಕ್ಕೆ ಇದು ಈ ಥರ ಅಚ್ಚಿನಲ್ಲಿ ಒತ್ತು ಬಿಡ್ತೀವಿ, ಅದು ಮಾಡ್ತೀನಿ. ಹಾಂ, ಇದು ಮಿಶ್ರಣ ಮಾಡೋದು ಬೇರೆ ಬೇರೆ. ಮತ್ತು ಶುದ್ಧ ಆಕಳು ತುಪ್ಪ ಹಾಕಿ ನಾವು ಮಿಶ್ರಣ ಮಾಡುವಂಥದ್ದು. ತುಪ್ಪ ಭಾಳ ಪ್ರಮಾಣದಲ್ಲಿ ಬೇಕಾಯ್ತು ನಮಗೆ. ಇದು ಯಂತ್ರ.
ನೋಡಿ, ಈಗಾಗಲೇ ನೀವು ಅಲ್ಲಿ ಒಣಸ್ತಿರ್ತಕ್ಕಂಥ ಬೆರಣಿಯನ್ನ ನೋಡಿದ್ರಿ. ಅದ ಒಣಗದ ಮೇಲೆ ಈ ರೀತಿ ಪುಡಿ ಮಾಡಬೇಕು. ಈ ರೀತಿ ಪುಡಿ ಆದಮೇಲೆ ಇದನ್ನ ಮಷೀನಿಗೆ ಹಾಕುವಂಥದ್ದು.